ಬಾತ್ನ ಮಾಡ್ತಾ ಇದ್ದೀನಿ. ಕೇಸರಿ ಬಾತ್ ಮಾಡೋಕ್ಕೆ ನಾನು ತಗೊಂಡಿರೋದು ತುಪ್ಪ, ಸಕ್ಕರೆ, ರವೆ, ಏಲಕ್ಕಿ ಪುಡಿ, ಗೋಡಂಬಿ ದ್ರಾಕ್ಷಿನ ತಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಕಡೆ ನಾನು ಸ್ಟವ್ ಹಚ್ಚಿ ನೀರನ್ನ ಇಟ್ಕೊಂಡಿದ್ದೀನಿ. ನೀರು ಸ್ವಲ್ಪ ಕುದಿಬೇಕು. ಹಾಗೆ ಇಲ್ಲಿ ಬಾಣಲಿಲಿ ಸಣ್ಣೂರಿಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಕರಗ್ತಾ ಇದೆ. ಈ ಟೈಮಲ್ಲಿ ನಾನು ಗೋಡಂಬಿ ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಈಗ ಇದಾಗಿದೆ. ಇದನ್ನು ಎತ್ತಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ಇದಕ್ಕೆ 2 ಲವಂಗ ಹಾಕ್ತಾಯಿದ್ದೀನಿ. ಈಗ ಇದನ್ನು ಕೂಡ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಇದಕ್ಕೆ ನಾನು ರವೆ ಹಾಕ್ತಾಯಿದ್ದೀನಿ. ಸಣ್ಣ ರವೆ ತಗೊಂಡಿದ್ದೀನಿ, 1 ಕಪ್ಪು. ಇದನ್ನು ಕೆಂಪುಗೆ ಹುರ್ಕೋಬೇಕು. ನೋಡಿ, ಕೆಂಪುಗೆ ಇದನ್ನು ಹುರ್ಕೊಂಡಿದ್ದೀನಿ ಇವಾಗ ನಾನು. ನೋಡಿ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಈಗ ಇದಾಗಿದೆ. ಈ ಟೈಮಲ್ಲಿ ನಾನು ಇದಕ್ಕೆ ಸ್ವಲ್ಪ 1-2 ಚುಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಈ ಕಡೆ ನೀರು ಕುದೀತಾ ಇದೆ. ಅವಾಗೆ ಕುದಿಯಲ್ಲಿ ನೀರು ಇಟ್ಟಿದ್ನಲ್ಲ, ಈಗ ನೀರು ಕುದ್ದಿದೆ. ಇವಾಗ ಇದನ್ನ ಅದಕ್ಕೆ ಸೇರಿಸೋಣ. ಇದಕ್ಕೆ 2 ಕಪ್ ನೀರನ್ನ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದು ಸ್ವಲ್ಪ ಬೇಯಬೇಕು.
ಇದು ಸ್ವಲ್ಪ ಬೆಂದು ಅರಳ್ಕೊಳ್ಳಿ. ನೋಡಿ, ಇದಿಷ್ಟಾಗಿದೆ. ಈ ಟೈಮಲ್ಲಿ ನಾನು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಆಲ್ಮೋಸ್ಟ್ ಇದು ಬೆಂದು ರೆಡಿಯಾಗಿದೆ. ಏಲಕ್ಕಿ ಪುಡಿನೂ ಹಾಕಿ ಒಂದು ನಿಮಿಷ ನಾನು ಇದನ್ನು ತಿರುವು ಕೊಟ್ಕೊಂಡಿದ್ದೀನಿ. ಈ ಟೈಮಲ್ಲಿ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಇದನ್ನು ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ಇದು ರೆಡಿಯಾಗಿದೆ. ನಮ್ಮನೇಲಿ ಬೆಲ್ಲ ಜಾಸ್ತಿ ತಿಂತೀವಿ, ಸಕ್ಕರೆ ತಿನ್ನೋದು ಕಡಿಮೆ. ಹಾಗಾಗಿ ಸಕ್ಕರೆ ಬಾಕ್ಸಲ್ಲಿ ಇಟ್ಟಿದ್ದಾಗೆ ಆ ಥರ ಆಗಿತ್ತು. ಈಗೆಲ್ಲ ಕರಗಿದೆ, ಈಗ ಇದು ರೆಡಿಯಾಗಿದೆ. ಈ ಟೈಮಲ್ಲಿ ನಾನು ಗೋಡಂಬಿ ದ್ರಾಕ್ಷಿನ ಹಾಕೋತಾ ಇದ್ದೀನಿ. ಈಗ ಇದು ಕಲಸಿಟ್ಟು ಒಂದು ನಿಮಿಷ ಇದ್ರ ಜೊತೆ ಬೆಂದರೆ ಸಾಕು. ನೋಡಿ, ಇದನ್ನು ನಾನು ಚೆನ್ನಾಗಿ ತಿರುವು ಕೊಟ್ಕೊಂಡು ಒಂದೆರಡು ನಿಮಿಷ ಬೇಯಿಸಿದ್ದೀನಿ. ಇದೀಗ ರೆಡಿಯಾಗಿದೆ. ಈಗ ಇದನ್ನು ಇಳಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬೆಂದು ತುಪ್ಪದ ವಾಸನೆ ಇಲ್ಲೆಲ್ಲ ಘಮ ಘಮ ಅಂತ ಇರುತ್ತೆ ಅಡುಗೆ ಮನೆಯೆಲ್ಲ. ನೋಡಿ, ಈಗ ಇದನ್ನು ಇಳಿಸ್ಕೊಳ್ಳೋಣ. ನೋಡಿ, ರುಚಿ ರುಚಿಯಾದ ಬಿಸಿ ಬಿಸಿ ಕೇಸರಿ ಬಾತು ರೆಡಿಯಾಗಿದೆ. ಈಗ ಇದನ್ನು ನೀವು ಮಾಡ್ಕೊ ತಿಂದು ಹೇಗಿತ್ತು ಅಂತ ಕಮೆಂಟ್ ಮಾಡ್ತೀರಲ್ವಾ? ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಹೆಚ್ಚೆಚ್ಚು ಈ ಥರ ವಿಡಿಯೋಗಳು ನೋಡಲು ನಮ್ಮನ್ನು ಫಾಲೋ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.